ಹಾಯ್, ಎಲ್ಲರಿಗೂ ನಮಸ್ಕಾರ. ದಿವ್ಯ ಪರಂಪರಾ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವಂತಹ ಸ್ಥಳ ಬಂದು ತಮಿಳುನಾಡಿನ ತಿರುಚಿಯಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಇದು ಶ್ರೀರಂಗಂನಲ್ಲಿರುವಂತಹ ದೇವಸ್ಥಾನ. ಈ ದೇವಸ್ಥಾನವು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿದ್ದು ಪುರಾತನ ದೇವಾಲಯಗಳ ಪೈಕಿ ವಿಶ್ವದ ಅತಿ ದೊಡ್ಡ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಧಾರ್ಮಿಕ ಸಂಸ್ಕೃತಿಯಾಗಿದೆ ಈ ದೇವಸ್ಥಾನ. ಮತ್ತು ಇದು ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯವು 7 ಸುತ್ತಿನ ಪ್ರಹಾರ ಮತ್ತು 21 ಅದ್ಭುತ ಗೋಪುರ, 39 ದಿವ್ಯವಾದ ಮಂಟಪ ಮತ್ತು ಇದು ಭಾರತದ ಅತ್ಯಂತ ಪ್ರಸಿದ್ಧ ರಾಜಗೋಪುರಗಳನ್ನು ಹೊಂದಿದೆ. ಈ ದೇವಸ್ಥಾನವು ನಾವು ಸುತ್ತುವರೆದಿರುವಂತಹ ಒಂದು ದ್ವೀಪ ಅಂದರೆ ಕಾವೇರಿ ತೀರ. ಕರ್ನಾಟಕದಲ್ಲಿರುವಂತಹ ಆದಿರಂಗ ಮತ್ತು ಮಧ್ಯರಂಗ ಮತ್ತು ತಮಿಳುನಾಡಿನಲ್ಲಿರುವಂತಹ ಅಂತ್ಯರಂಗ ಶ್ರೀ ರಂಗನಾಥ, ಈ ಮೂರು ದೇವಸ್ಥಾನಗಳು ಇರುವುದು ಕಾವೇರಿಯ ನದಿ ತೀರದಲ್ಲೇ. ಈ ದೇವಸ್ಥಾನದಲ್ಲಿ ದೇವಾಲಯದ ಒಳಗೆ ಸಾವಿರಾರು ಕಂಬಗಳನ್ನು ಒಳಗೊಂಡಿದ್ದ ಭವ್ಯವಾದ ಸಭಾಂಗಣಗಳಿದೆ ಮತ್ತು ಭವ್ಯವಾದ ಮಧ್ಯ ವೇದಿಕೆಗಳಿವೆ. ಮತ್ತು ಈ ದೇವಸ್ಥಾನದ ವಾಸ್ತುಶಿಲ್ಪವಂತೂ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಇದು ತಮಿಳರ ಹೊಸ ವರ್ಷದ ತೈ ಮಾಸಿಕ ಮತ್ತು ಚೈತ್ರ ಮಾಸದಲ್ಲಿ 3 ಬಾರಿ ಬ್ರಹ್ಮೋತ್ಸವಗಳು ನಡೆಯುತ್ತೆ ಈ ದೇವಸ್ಥಾನದಲ್ಲಿ. ಶ್ರೀ ರಂಗನಾಥನಿಗೆ ಮೋಕ್ಷ ಪ್ರಾಪ್ತಿಯಾಗಿರುವುದರಿಂದ ಆರಾಧನೆ ಮಾಡುವುದು ಸಹಜ ಇಲ್ಲಿ. ಹಲವಾರು ವರ್ಷಗಳಲ್ಲಿಯೇ ಇದು ರಂಗನಾಥನಿಗೆ ಸೇವೆ ಮಾಡಿದ ಶ್ರೀ ರಾಮಾನುಜಾಚಾರ್ಯರು ಇಲ್ಲಿಯೇ ಮೋಕ್ಷವನ್ನು ಪಡೆದಿರುವಂತಹ ಸ್ಥಳ ಆಗಿದೆ ಮತ್ತು ಅವರ ದೇಹವು ಪದ್ಮಾಸನ ಸ್ಥಿತಿಯಲ್ಲಿ ಕುಳಿತಿರುವಂತಹ ಸಮಾಧಿಯು ಕೂಡ ಇಲ್ಲಿ ನಾವು ನೋಡಬಹುದು. ನಾವೀಗ ನೋಡ್ತಿರುವಂತಹ ಹೆಬ್ಬಾಗಿಲುಗಳಲ್ಲಿ ಒಂದೊಂದು ಒಂದೊಂದಕ್ಕಿಂತ ವಾಸ್ತುಶಿಲ್ಪದಲ್ಲೇ ಬರೆದಿದ್ದಾರೆ. ಅಲ್ಲಿನ ಕಲೆ ಮತ್ತು ಸಂಸ್ಕೃತಿಗಳಂತೂ ಒಂದೊಂದು ಒಂದೊಂದು ರೀತಿಯಾದಂತಹ ಪ್ರತಿಯೊಂದು ಕಂಬಗಳಲ್ಲಿಯೂ ಪ್ರತಿಯೊಂದು ಗೋಡೆಗಳಲ್ಲಿಯೂ ತುಂಬಾ ಅದ್ಭುತವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಮತ್ತು ನಾವೀಗ ಹೋಗ್ತಾ ಇರುವಂತಹ ರೋಡು ನಾರ್ತ್ ಗೇಟಿಂದ ಶ್ರೀ ರಂಗನಾಯಕಿ ಅಮ್ಮನವರ ದೇವಸ್ಥಾನದ ಕಡೆಯಿಂದ ಹೋಗ್ತಾ ಇದ್ದೀವಿ. ಆ ಕಡೆಯಿಂದನೇ ನಮಗೆ ಎಂಟ್ರಿ ಹೋಗ್ತಾ ಇರೋ ದೇವಸ್ಥಾನ. ಇಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ದಾರಿಯಲ್ಲಿ ಶ್ರೀ ರಂಗನಾಯಕಿ ಅಮ್ಮನವರು ಮತ್ತು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಒಳಗಡೆ ಪ್ರತಿಯೊಂದು ದೇವಾಲಯಗಳು ಇದೆ. ಮತ್ತು ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಯಾವ ಗೇಟ್ ಕಡೆಗೆ ನಾವು ಹೋಗಬೇಕು ಅನ್ನೋದನ್ನ ಇಲ್ಲಿ ಆ್ಯರೋ ಮಾರ್ಕಲ್ಲಿ ತೋರಿಸ್ತಾರೆ, ಆರಾಮಾಗಿ ಹೋಗ್ಬೋದು. ಮತ್ತು ಈ ದೇವಸ್ಥಾನದ ಹಿಸ್ಟ್ರಿನ ಸ್ವಲ್ಪ ತಿಳಿಯೋಣ ಬನ್ನಿ. ಸಮುದ್ರ ಮಂಥನ ಕಾಲದಲ್ಲಿ ಬ್ರಹ್ಮನು ತಪಸ್ಸು ಮಾಡಿದಾಗ ವಿಮಾನ ಗೋಪುರವು ಉದ್ಭವವಾಯಿತಂತೆ. ಇದನ್ನು ಸತ್ಯಲೋಕದಲ್ಲೇ ಉಳಿಯೋ ಥರ ಮಾಡಿ ರಾಜ ಇಕ್ಷಾಶು ಅಯೋಧ್ಯೆಗೆ ತರಲಾಯಿತು. ವಿಷ್ಣುವಿನ ಅವತಾರನಾದ ರಾಮನು ಇದನ್ನು ಪೂಜಿಸುತ್ತಾ ರಾಕ್ಷಸ ರಾವಣನನ್ನು ಕೊಂದ ನಂತರ ಅದನ್ನು ರಾಮನೊಂದಿಗೆ ಇರಿಸಲಾಗದೆ ವಿಭೀಷಣನಿಗೆ ಕೊಟ್ಟನು. ವಿಭೀಷಣನು ಮಹಾನ್ ಭಕ್ತನಾದ್ದರಿಂದ ಶ್ರೀರಾಮಚಂದ್ರನು ಶ್ರೀಲಂಕಾಗೆ ಪೂಜಿಸಲು ಈ ರಂಗನಾಥ ಸ್ವಾಮಿ ದೇವರನ್ನು ಅರ್ಪಿಸುತ್ತಾನೆ. ರಾಮನು ಸ್ವತಃ ಈ ದೇವತೆಯನ್ನು ಪೂಜಿಸಿದ ನಂತರ ಈ ದೇವರನ್ನು ಪೆರಿಯ ಪೆರುಮಾಳ್ ಎಂದು ಕರೆಯಲ್ಪಟ್ಟರು. ಮತ್ತು ಈ ದಾರಿ ಮಾರ್ಗದಲ್ಲಿ ತಗೊಂಡು ಹೋಗ್ತಾ ಇರಬೇಕಾದ್ರೆ ಕಾವೇರಿ ನದಿ ತೀರದಲ್ಲಿ ಈ ವಿಮಾನ ಗೋಪುರವನ್ನು ಇರಿಸ್ತಾರೆ. ನಂತರ ಅದು ಅಲ್ಲಿಯೇ ಸ್ಥಾಪನೆಗೊಂಡು ಅಲ್ಲಿ ಧರ್ಮವರ್ಮ ಎಂಬ ರಾಜನಿರುತ್ತಾನೆ. ಆ ರಾಜನು ಆವಾಗ ಒಂದು ಸಲ ಕೇಳ್ಕೊಂಡಿರ್ತಾನೆ, ನೀನು ಇಲ್ಲಿಯೇ ಬಂದು ನೆಲೆಸಬೇಕು ಅಂತ. ಆವಾಗ ಶ್ರೀ ರಂಗನಾಥ ಸ್ವಾಮಿ ಈ ಜಾಗಕ್ಕೆ ಇಷ್ಟ ಆಗಿ ಇಲ್ಲೇ ನೆಲೆಸ್ತಾನೆ. ವಿಭೀಷಣನಿಗೆ ಇದನ್ನು ನೋಡಿ ತುಂಬಾ ದುಃಖ ಆಗಿ ವಿಭೀಷಣನು ಕೇಳಿದಾಗ ಶ್ರೀ ರಂಗನಾಥ ಸ್ವಾಮಿ ಹೇಳಿ, ಪ್ರತಿದಿನ ಮಧ್ಯರಾತ್ರಿ ಈ ದೇವಸ್ಥಾನವನ್ನು ಇಂದಿಗೂ ವಿಭೀಷಣನು ಬಂದು ಪೂಜೆ ನಡೆಸುತ್ತಾರೆ ಎಂಬ ನಂಬಿಕೆ ಇದೆ. ಈಗ ನಾವು ಬಂದು ನಾರ್ತ್ ಟವರಿಂದ ದೇವಸ್ಥಾನದ ಒಳಗೆ ಎಂಟ್ರಿ ತಗೊಂಡ್ವಿ. ಈಗ ದೇವಿ ರಂಗನಾಯಕಿ ತಾಯಾರ್ ಅಮ್ಮವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದಾರಿಯಲ್ಲಿ ಇಲ್ಲಿ ಹೂವು ಮತ್ತು ಅಲ್ಲಿ ಪ್ರಸಾದ ಮತ್ತು ದೇವರಿನ ಹರಕೆ ಸಾಮಾನುಗಳು ಸಹ ಇಲ್ಲಿ ಸಿಗುತ್ತೆ. ಮತ್ತು ಇಲ್ಲಿನ ಹಳೆಯ ಪೇಂಟಿಂಗ್ಗಳು ಸ್ವಲ್ಪ ನಶಿಸಿ ಹೋಗಿದ್ರೂ ನೋಡೋಕ್ಕೆ ಸೂಕ್ಷ್ಮವಾಗಿ ನೋಡಿದ್ರೆ ತುಂಬಾ ಕಾಣಿಸುತ್ತೆ. ಇಲ್ಲಿ ಯಾವ ರೀತಿ ಪೇಂಟಿಂಗ್ ಮಾಡಿದರು, ಹಳೆಯ ಕಾಲದ ಪೇಂಟಿಂಗು, ದೇವರ ಹಿಸ್ಟ್ರಿಗಳನ್ನೆಲ್ಲ ದೇವಸ್ಥಾನಗಳಲ್ಲಿ ಬರೆದಿರ್ತಾರಲ್ಲ, ಆ ಥರ ಪೇಂಟಿಂಗ್ಗಳಂತೂ ಇಲ್ಲಿ ಕಾಣಸಿಗುತ್ತದೆ ನೋಡಿ. ಇವೆಲ್ಲ ಏಕಶಿಲಾ ಕಂಬಗಳು, ಸಾವಿರಾರು ಕಂಬಗಳಿರುವಂತಹ ದೇವಸ್ಥಾನ ಅಂತ ನಿಮಗೆ ಹೇಳಿದಾಗೆ ಇಲ್ಲಿ ನೋಡಿ. ಈಗ ದೇವಸ್ಥಾನ ದರ್ಶನ ನಂತರ ತುಳಸಿಕಟ್ಟೆ ಪ್ರದಕ್ಷಿಣೆ ಮತ್ತು ಇದನ್ನು ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ 9:30ಗೆ ಬಾಗಿಲು ಹಾಕ್ತಾರೆ ಅಂತ ಹೇಳಿದರು, ಹಾಕಿದ್ದಾರೆ ನೋಡಿ ದೇವಸ್ಥಾನದಲ್ಲಿ. ಮತ್ತೆ ಓಪನ್ ಮಾಡ್ತಾರೆ, ಅಂದರೆ ಅಲ್ಲಿ ಪೂಜೆ ಕೈಂಕರ್ಯಗಳಿಗೋಸ್ಕರ ಸ್ವಲ್ಪ ಹೊತ್ತು ಬಾಗಿಲು ಹಾಕಿರ್ತಾರೆ, 1 ಅವರು. ನಂತರ ಅಲ್ಲಿ ಹರಕೆ ಸಾಮಾನುಗಳು ಮತ್ತು ದೇವರ ಪ್ರಸಾದ, ಹೂವನ್ನು ತೊಗೊಂಡ್ಬೇಕಾದ್ರೆ ದೇವರ ಅಮ್ಮನವ್ರಿಗೆ ಕೊಡಬಹುದು. ನೋಡಿ, ಈ ಕಡೆ ಪ್ರಸಾದದ ಕೌಂಟರ್ ಇದೆ, ತೊಗೊಬೋದು. ಮತ್ತು ಈ ಕಡೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ನಮಗೆ ಕಾಣಿಸುವಂತಹ ದೇವಸ್ಥಾನ ಬಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈ ನೋಡಿ, ಈ ಮೆಟ್ಲ ಹತ್ರ ಮತ್ತು ಒಂದೊಂದಕ್ಕಿಂತ ಒಂದು ಮಂಟಪಗಳಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೇವಸ್ಥಾನಗಳಲ್ಲಿ ಪ್ರತಿಯೊಂದು ಜಾಗದಲ್ಲೂ ಅತ್ಯದ್ಭುತವಾದಂತಹ ಮಂಟಪಗಳು ಮತ್ತು ಕಂಬದ ಶೈಲಿಗಳಂತೂ ಒಂದೊಂದು ಕಂಬಕ್ಕಿಂತ ಒಂದೊಂದು ಕಂಬ ತುಂಬಾ ವಿಭಿನ್ನವಾಗಿದೆ ಮತ್ತು ತುಂಬಾ ಚೆನ್ನಾಗಿದೆ. ಗೋಪುರಗಳು ನಾವು ಆಗಲೇ ಹೇಳಿದಂತೆ 21 ಗೋಪುರಗಳು ಈ ದೇವಸ್ಥಾನದ ಒಳಗಡೆ ಇದೆ. ಒಂದಕ್ಕಿಂತ ಒಂದು ಅದ್ಭುತವಾಗಿರುವಂತಹ ಗೋಪುರಗಳು.
ಕಾಣಸಿಗುತ್ತದೆ. ನೋಡಿ, ಇಲ್ಲಿ ನೋಡ್ತಾ ಇರುವಂತಹ ದೇವಸ್ಥಾನದಲ್ಲಿ ಹಿಂದೆ ಪುರಾಣ ಕಾಲದಲ್ಲಿ, ಅಂದರೆ ಹಿಂದಿನ ಕಾಲದಲ್ಲಿ ದೇವಸ್ಥಾನದಲ್ಲಿ ಆ ಥರ ಐದು ಬೆರಳಿಟ್ಟು ಮತ್ತು ಪಾದ ಇಟ್ಟು ನೋಡಿದ್ರೆ ಶ್ರೀ ರಂಗನಾಥ ಸ್ವಾಮಿಯು ಹಿಂದೆಗಡೆಯಿಂದ ಕಾಣಿಸ್ತಾ ಇತ್ತಂತೆ ದೇವರು. ಅಂದರೆ ಅಲ್ಲಿನ ಅರ್ಚಕರು ಒಬ್ಬರು ಹೇಳಿದ್ರು ಇದನ್ನು, ನಮಗೂ ಗೊತ್ತಿರಲಿಲ್ಲ. ಕೇಳಿದಾಗ ಅವರು ಈ ಥರ ಇದೆ ಅಂತ ಹೇಳಿದ್ರು. ಈ ಥರ ಐದು ಬೆರಳಿಟ್ಟು ಮತ್ತು ಪಾದ ಇಟ್ಟು ನೋಡಿದಾಗ ಇದು ಹಿಂಭಾಗದಿಂದ ದೇವರ ದರ್ಶನ ಆಗ್ತಾ ಇತ್ತಂತೆ ಹಿಂದೆ. ನೋಡಿ, ಇಲ್ಲಿ ಕಾಣಿಸ್ತಿಲ್ಲ, ಇದು ಬಾಗಿಲು ಹಾಕಿದೆ, ಈ ಕಡೆ ಗೇಟ್ ಕ್ಲೋಸ್ ಮಾಡಿದ್ದಾರೆ ಇಲ್ಲಿ ಬಾಗಿಲು. ಮತ್ತು ಇಲ್ಲಿಂದ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಕಲ್ಯಾಣಿ ಸಿಗತ್ತೆ, ದೇವಸ್ಥಾನದ ಕಲ್ಯಾಣಿ. ಈಗ ಇಲ್ಲಿ ಸುಮಾರು ಕಲ್ಯಾಣಿಗಳು ಒಳಗಡೆ ಇದೆಯಂತೆ. ಅದರಲ್ಲಿ ಈ ರಂಗನಾಯಕಿ ಅಮ್ಮನವರ ದರ್ಶನದ ನಂತರ ಸಿಗ್ತಿರುವಂತಹ ಮೊದಲನೇ ಕಲ್ಯಾಣಿ. ಈ ಕಲ್ಯಾಣಿಯ ದರ್ಶನ ಮಾಡಿಕೊಂಡು ನಾವು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಸಿಗುವಂತಹ ದೇವಸ್ಥಾನ ದೇವಿಯ ಅಂಡಾಳಮ್ಮ ನವರದು, ಮತ್ತು ಶ್ರೀ ಆಂಜನೇಯ, ಗಣಪತಿ, ಗರುಡ. ನೋಡಿ, ಒಂದೊಂದಕ್ಕಿಂತ ಒಂದೊಂದು ಕಂಬಗಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಈಗ ಹೋಗ್ತಾ ದಾರಿಯಲ್ಲಿ ಎಲ್ಲ ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಬೆಳಗ್ಗೆ ನಾವು ಹೋಗಿರೋದ್ರಿಂದ ಎಲ್ಲ ದೇವಸ್ಥಾನಗಳು ಆಗ್ತಾನೆ ಎಲ್ಲ ಪೂಜಾ ಕೈಂಕರ್ಯಗಳು ನಡೀತಾ ಇದ್ರಿಂದ ಒಂದೊಂದು ದೇವಸ್ಥಾನ ಓಪನ್ ಇತ್ತು, ಒಂದೊಂದು ದೇವಸ್ಥಾನ ಕ್ಲೋಸ್ ಇತ್ತು. ಅಂದರೆ ಅಲಂಕಾರ ನೈವೇದ್ಯಕ್ಕೆ ಸ್ವಲ್ಪ ಟೈಮ್ ತೊಗೊತಾರೆ, ಕ್ಲೋಸ್ ಮಾಡಿರ್ತಾರೆ. ನೋಡಿ, ಇಲ್ಲಿ ಕಂಬಗಳ ಮಧ್ಯೆ ಒಂದು ಬಾವಿ, ಅಲ್ಲಿಯ ದೇವಸ್ಥಾನಗಳನ್ನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಬಾವಿಯಲ್ಲಿ ದೇವರಿಗೆ ನೀರು ತೊಗೊಂಡು ಹೋಗೋಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನ ಕಟ್ಟಿರೋದು ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಒಳಗಡೆ ಈಗ ಶ್ರೀರಾಮನ ದೇವಸ್ಥಾನ, ಸೀತಾಮಾತೆ ಮತ್ತು ಶ್ರೀರಾಮನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಹೀಗೆ ಒಂದೊಂದು ದೇವಸ್ಥಾನಗಳು ತುಂಬಾ ಚೆನ್ನಾಗಿದೆ. ನೋಡಿ, ರಾಜಗೋಪುರ ಇಲ್ಲಿ ನೋಡ್ತಾ ಇರೋದು. ಮತ್ತು ಇಲ್ಲಿ ಶಂಖ, ಚಕ್ರ, ಗರುಡ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಒಳಗಡೆ. ಮತ್ತು ಇದೇನೇ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಒಳಗಡೆ ಎಂಟ್ರಿ. ಇಲ್ಲಿ ಸುತ್ತ ರಂಗನಾಯಕಿ ಅಮ್ಮನವರ ದೇವಸ್ಥಾನದ ನಂತರ ನಾವು ಮುಂದೆ ಹೋಗ್ತಾ ಹೋಗ್ತಾ ಸಿಗೋದಂತಹ ದೇವಸ್ಥಾನಗಳ ಎಲ್ಲ ದರ್ಶನ ಮುಗಿಸ್ಕೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ ಶ್ರೀ ರಂಗನಾಥ ಸ್ವಾಮಿ ದೇವ ದರ್ಶನಕ್ಕೆ. ನೋಡಿ, ಶ್ರೀ ಗರುಡ, ಶಂಖ, ಚಕ್ರ. ಮತ್ತು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲೆಲ್ಲ ಕಾಲು ಸುಡುತ್ತೆ ಅನ್ನೋದಕ್ಕೋಸ್ಕರ ಮರಳುಗಳನ್ನೇ ಹಾಕಿದ್ದಾರೆ ಅನಿಸುತ್ತೆ. ಮತ್ತು ಸೈಡಲ್ಲೆಲ್ಲ ನೆರಳಿದೆ, ಹೋಗ್ಬೋದು ದೇವಸ್ಥಾನದ ಒಳಗಡೆ. ಅದೇ ಗರುಡ ನೋಡಿ, ಇಲ್ಲೂ ಒಂದು ಬಾವಿ ಇದೆ. ಆಯಾ ದೇವಸ್ಥಾನಕ್ಕೆ ಹತ್ತಿರ ಆಗಲಿ ಅಂತ ಬಾವಿ ಮತ್ತು ಅಲ್ಲಿನ ಕಲ್ಯಾಣಿಗಳು ಎಲ್ಲನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ನೋಡಿ ರಾಜಗೋಪುರ, ರಾಜಗೋಪುರ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ 1000 ಕಂಬಗಳು ಅಂತ ಹೇಳಿದ್ವಲ್ಲ, ಅದೇ ರೀತಿ ಒಂದೊಂದು ಕಂಬಗಳು ಒಂದೊಂದು ರೀತಿಯಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ರಂಗನಾಥ ಸ್ವಾಮಿ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ವಯಸ್ಸಾಗಿರೋರಿಗೆ ಎಲೆಕ್ಟ್ರಿಕ್ ಗಾಡಿಗಳಿದೆ. ಅವ್ರನ್ನ ಒಳಗಡೆ ಎಲ್ಲ ಸುತ್ತಿಸಿ ಮತ್ತು ಮುಂದೆ ದೇವಸ್ಥಾನದ ಹತ್ರ ಬಿಡ್ತಾರೆ ನೋಡಿ. ಇಲ್ಲೆಲ್ಲ ಕ್ಯೂವಲ್ಲೆಲ್ಲ ಕೂತಿದ್ದೀವಿ ಇಲ್ಲಿ ಮಂಟಪದ ಒಳಗಡೆ. ಅಂದರೆ 8 ಗಂಟೆಯಿಂದ 9:30 ದೇವರ ಅಲಂಕಾರ ಮತ್ತು ಪೂಜೆಗಳಿಗೆ ಕ್ಲೋಸ್ ಮಾಡಿದರು. ಮತ್ತು ಈಗ ನಾವು ನೋಡ್ತಿರೋಂತಹ ಮಂಟಪದ ಎದುರುಗಡೆನೆ ಬೃಹದ್ದಾಗಿರುವಂತಹ ಶ್ರೀ ಗರುಡ ದೇವಸ್ಥಾನ ಇದೆ. ಅದನ್ನು ಪೂಜೆ ಮಾಡ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಪ್ರಸಾದಗಳ ವಿನಿಯೋಗ ಕೂಡ ನಡೀತಾ ಇತ್ತು. 20 ರೂಪಾಯಿ ಒಂದು ದೊನ್ನೆ ಪ್ರಸಾದ ಪುಳಿಯೋಗರೆ. ಮತ್ತು ನಾವು ಈಗ ನೋಡ್ತಾ ಇದ್ದೀವಲ್ಲ, ಇದು ವಿಮಾನ ಗೋಪುರ. ಈ ವಿಮಾನ ಗೋಪುರವು ದೇವರ ದರ್ಶನದ ನಂತರ ಈ ವಿಮಾನ ಗೋಪುರ ನೋಡಿದ್ರೆ ಒಳ್ಳೆಯದು ಅಂತ. ಮತ್ತು ಎಲ್ಲ ಗೋಪುರಗಳಿಗಿಂತ ಈ ಗೋಪುರ ಯಾಕೆ ಬಿಳಿ ಗೋಪುರ ಇದೆ ಅಂತ ಅಂದರೆ, ಇದನ್ನು ದೆಹಲಿ ಸುಲ್ತಾನರು ಆಕ್ರಮಣ ಮಾಡಿದಾಗ 12,000 ವೈಷ್ಣವರನ್ನು ದಾರುಣವಾಗಿ ಹತ್ಯೆ ಮಾಡಿ ನಂಪೆರುಮಾಳ್ ವಿಗ್ರಹವನ್ನು ನಶಿಸಲು ಪ್ರಯತ್ನಿಸ್ತಾರೆ. ಆಗ ಪಿಳ್ಳೈ ಲೋಕಾಚಾರ್ಯರು ನಾವು ವಿಗ್ರಹವನ್ನು ರಕ್ಷಿಸಬೇಕಾದ್ರೆ ದೇವದಾಸಿ ಪಿಳ್ಳೈ ತನ್ನ ಭರತನಾಟ್ಯದಿಂದ ಆ ಸೈನಿಕರ ಕಮಾಂಡರ್ಗಳನ್ನು ತನ್ನ ಕಡೆಗೆ ಸೆಳೆದ ನಂತರ ಅವರನ್ನೂ ಸಾಯಿಸಿ ತಾನೂ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಈ ನೆನಪಿಗಾಗಿ ವೆಳ್ಳೈ ಗೋಪುರ ಎಂದು ಹೆಸರಿಟ್ಟು ಇದನ್ನು ಇಂದಿಗೂ ಅದನ್ನು ಬಿಳಿ ಬಣ್ಣದ ಗೋಪುರವಾಗಿಯೇ ಮಾಡಿದ್ದಾರೆ. ಮತ್ತು ಈಗ ನೋಡ್ತಾ ಇದ್ದೀವಂತ ಗೋಪುರ ಬಂದು ಇದು ಎಂಟ್ರಿ ಗೋಪುರ. ಇಲ್ಲಿಂದನೇ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ಮೊದಲನೆಯ ದಾರಿ. ಇಲ್ಲಿ ನೋಡಬಹುದು, ಇದೇ ಎಂಟ್ರಿ. ಈ ಎಂಟ್ರಿಯಿಂದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ಗೋಪುರ ನೋಡಿ. ಇದೇ ರಾಜಗೋಪುರ. 240 ಅಡಿ ಎತ್ತರ ಇರುವಂತಹ ರಾಜಗೋಪುರ. ತುಂಬಾ ಅದ್ಭುತವಾಗಿ ಕಾಣಿಸುವಂತಹ ರಾಜಗೋಪುರ. ಇದರ ಪೇಂಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಒಂದೊಂದು ವಿಗ್ರಹಗಳಂತೂ ಅಲ್ಲಿ ಕೆತ್ತನೆ ಅಂತೂ ನೋಡಲು ತುಂಬಾ ಚೆನ್ನಾಗಿದೆ. ಈ ರಾಜಗೋಪುರದ ದಾರಿ ಉದ್ದಕ್ಕೂ ಅಂಗಡಿ ಮಳಿಗೆಗಳು ಮತ್ತು ಆಟಿಕೆಗಳು, ದೇವಸ್ಥಾನದ ಪ್ರಸಾದ ವಿಗ್ರಹಗಳು ಮತ್ತು ನಮ್ಗೆ ಏನು ಪೂಜಾ ಸಾಮಗ್ರಿಗಳು ಏನು ಬೇಕಾದ್ರೂ ಇಲ್ಲಿ ನಾವು ತಗೊಂಡು ದೇವಸ್ಥಾನಕ್ಕೆ ಹೋಗಬಹುದು. ಮತ್ತು ನೋಡಿ, ಇಲ್ಲಿ ಒಂದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಗೋಪುರ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಅಲ್ಲಿ ನೋಡ್ಬೇಕಾದ್ರಂತೂ ಒಂದಕ್ಕಿಂತ ಒಂದು ರೀತಿಯಲ್ಲಿ ಅಂತಲೇ ಹೇಳ್ಬೋದು. ಗೋಪುರ ನೋಡಿ, ಇಲ್ಲೊಂದು ಗೋಪುರ, ಒಂದು ಗೋಪುರದ ಹಿಂದೆ ಮತ್ತೊಂದು ಗೋಪುರ, ಒಂದು ಗೋಪುರದಿಂದ ಮತ್ತೊಂದು ಗೋಪುರ. ತುಂಬಾ ಚೆನ್ನಾಗಿ ಗೋಪುರ ಅಂತೂ ಅದ್ಭುತವಾಗಿ ಕಾಣಿಸುತ್ತೆ. ಮತ್ತು ಈಗ ದಾರೀಲಿ ಹೋಗ್ತಾ ಇರ್ಬೇಕಾದ್ರೆ ಈ ಗೋಪುರದ ಸುತ್ತ ಸೀರೆಯ ಮಳಿಗೆಗಳು, ಬಟ್ಟೆಯ ಅಂಗಡಿಗಳು, ಮತ್ತು ಮಕ್ಕಳ ಆಟಿಕೆ ಸಾಮಾನುಗಳು, ದೇವರ ವಿಗ್ರಹಗಳು ಮತ್ತು ದೇವರಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ವಸ್ತುಗಳು ಆಗಿರ್ಬೋದು, ಪೂಜಾ ಸಾಮಗ್ರಿಗಳು. ಮತ್ತು ಈ ಗೋಪುರದ ಒಳಗಡೆ ಹೋಗ್ತಾ ಇರ್ಬೇಕಾದ್ರಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೂವುಗಳು ಮತ್ತು ಒಳಗಡೆ ಗೋಪುರದ ಒಳಗಡೆ ಹೋಗ್ತಾ ಇರುವಂತಹ ರೋಡ್ ಇದು. ಅಲ್ಲೇ ಎಲ್ಲ ಸಣ್ಣ ಪುಟ್ಟ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೆ. ನೋಡಿ, ಇದು ಎಂಟ್ರೆನ್ಸ್ ಗೋಪುರ ತುಂಬಾ ಎಷ್ಟು ಚೆನ್ನಾಗಿದೆ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.